ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು activity and how the natural pinhole camera images of the sun under the tree and then pipe, plastic or rubber pipe, how the images are formed in a pipe pointed towards, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next eight point four ನೋಡಿ, ಮಿರರ್ಸ್ ಆ್ಯಂಡ್ ಲಿಫ್ ರಿಫ್ಲೆಕ್ಷನ್ಸ್. ಮಿರರ್ಸ್ ಅಂದರೆ ದರ್ಪಣಗಳು, ಅಂದರೆ ಕನ್ನಡಿ, ಆ್ಯಂಡ್ ರಿಫ್ಲೆಕ್ಷನ್ಸ್ ಅಂದರೆ ಪ್ರತಿಫಲನ, ಅದರಲ್ಲಿ ಬರುವಂತಹ ಇಮೇಜಸ್ ಮೀನ್ಸ್ ರಿಫ್ಲೆಕ್ಷನ್ ಅಂದರೆ ಪ್ರತಿಫಲನ, ಆ ಕನ್ನಡಿಯಲ್ಲಿ ಬರುವಂತಹ ಪ್ರತಿಫಲನ reflections. We all use mirrors at home. ನಮ್ಮ ಮನೆಯಲ್ಲಿ ಎಲ್ಲರೂ ನಾವು ಮಿರರ್ಸ್ ಅಂದರೆ ಕನ್ನಡಿಯನ್ನು ಉಪಯೋಗಿಸ್ತೀವಿ. You look into the mirror and see your own face inside the mirror. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕನ್ನಡಿಯಲ್ಲಿ ನಿಮ್ಮ ಫೇಸ್, ನಿಮ್ಮ ಮುಖವನ್ನು ಒಮ್ಮೆ ನೋಡ್ ನೋಡ್ಕೊಳ್ಳಿ. What do you see is a reflection? ಅಲ್ಲಿ ಏನು ಕಂಡುಬರುತ್ತೆ ನೀವು ವೀಕ್ಷಿಸಿದ ಕನ್ನಡಿಯ ದರ್ಪಣದ ಒಳಗಡೆ ನಿಮ್ಮ ಮುಖವನ್ನು ನೋಡಿಕೊಂಡಾಗ ದರ್ಪಣದಲ್ಲಿ ಏನು ಕಾಣ್ತಿರುತ್ತೆ? ನಿಮ್ಮ ಮುಖದ ಪ್ರತಿಫಲನ, ರಿಫ್ಲೆಕ್ಟ್, ನಿಮ್ಮ ಮುಖದ ಒಂದು ಒಂದು ಪ್ರತಿಫಲನ ಕಾಣುತ್ತೆ. Of your face in the mirror, ಆ ದರ್ಪಣದಲ್ಲಿ ನಿಮ್ಮ ಮುಖದ ಪ್ರತಿಫಲನ ಕಂಡುಬರುತ್ತದೆ. We also see reflections of other objects that are in front of the mirror. ಅದಲ್ಲದೆ ಬರೀ ನಿಮ್ಮ ಫೇಸ್ ಮಾತ್ರ, ನಿಮ್ಮ ಮುಖ ಮಾತ್ರ ದರ್ಪಣದಲ್ಲಿ ಆ ಕನ್ನಡಿಯಲ್ಲಿ ಕಾಣಲ್ಲ, ನಿಮ್ಮ ಹಿಂದೆ ಅಥವಾ ಗೋಡೆಯಲ್ಲೋ ಅಥವಾ ನಿಮ್ಮ ಎದುರಿಗೆ ಇರ್ತಕ್ಕಂತಹ ಇತರ ವಸ್ತುಗಳು ಸಹ ದರ್ಪಣದಲ್ಲಿ ಪ್ರತಿಫಲಿಸುತ್ತೆ. ಅಂದರೆ ನೀವು ನಿಂತಿರ್ತೀರಲ್ಲ, ನಿಮ್ಮ ಸುತ್ತಮುತ್ತ ಏನಿರುತ್ತೆ ವಸ್ತುಗಳು ಅದು ಸಹ ಕನ್ನಡಿಯಲ್ಲಿ ಆ ದರ್ಪಣದಲ್ಲಿ ಕಾಣ್ತಿರುತ್ತೆ. Sometimes we see reflections of trees, buildings and other objects in the water of a pond or a lake. ಕೆಲವೊಂದು ಸಲ ನಾವು ಏನೇನೆಲ್ಲ ನೋಡ್ತೀವಿ, ಟ್ರೀಸ್ ಮರವನ್ನು, ಮರದ ಪ್ರತಿಫಲನ ಮತ್ತು ಕಟ್ಟಡದ ಪ್ರತಿಫಲನ and other objects in the water of a pond or lake. ನೀವು ಅಬ್ಸರ್ವ್ ಮಾಡಿರ್ಬೋದು, ನೀರು ಅಥವಾ ಕೊಳ ತೊಟ್ಟಿಯಲ್ಲಿ ನೀವು ಬಗ್ಗಿ ನೋಡಿದ್ರೆ ನಿಮ್ಮ ಪ್ರತಿಫಲನ, ನಿಮ್ಮ ಮುಖ ಆ ನೀರಿನಲ್ಲಿ ಕಾಣುತ್ತೆ. ಹಾಗೆ ನೀವು ಲೇಕ್, ಕೆರೆ ಅಥವಾ ಪಾಂಡ್ ಅಂತಹ ಕೊಳ ಅಥವಾ ಕೆರೆ ಅಥವಾ ನದಿಗಳಲ್ಲಿ ಸಹ ನಾವೇನನ್ನ ನೋಡ್ಬೋದು, ವಸ್ತುಗಳ ಪ್ರತಿಫಲನವನ್ನು ನೋಡ್ಬೋದು. ನಾವು ನಿಂತಿರ್ತೀವಿ ಅಥವಾ ಈ ಸಿಂಹ ಅದರ ಇಮೇಜ್ ಬಾವಿಯಲ್ಲಿ ಕಾಣುವಂಥದ್ದು, ಒಂದು ಬೆಕ್ಕಿರ್ಬೋದು ಅಥವಾ ಒಂದು ಮರಗಳಿರ್ಬೋದು, ಆಕಾಶ ಸ್ಕೈ ಕಾಣುತ್ತೆ ನೀರಿನಲ್ಲಿ, ಕೊಳದಲ್ಲಿ, ನದಿಗಳಲ್ಲಿ. ನೀವು ಅಬ್ಸರ್ವ್ ಮಾಡಿರಬೇಕು. ನದಿಯಲ್ಲಿ ಹೋದಾಗ ನಿಂತ ನೀರು, ಸ್ವಲ್ಪನೂ ಅಲ್ಲ ಅಲುಗಾಡದೇ ಇರ್ತಕ್ಕಂಥ ನಿಂತ ನೀರಿನಲ್ಲಿ ನಿಧಾನವಾಗಿ ಬಗ್ಗಿ ನೋಡಿದ್ರೆ ನಮ್ಮ ಮುಖ, ಆಕಾಶ ಎಲ್ಲವೂ ಕಾಣುತ್ತೆ. ಅದೆಲ್ಲವೂ ಪ್ರತಿಫಲನವೇ. ಕೇವಲ ದರ್ಪಣದಲ್ಲಿ ಮಾತ್ರವಲ್ಲ, ಕೊಳಗಳಲ್ಲೂ ಅದ ದರ್ಪಣದಂತೆ ಪ್ರತಿಫಲನವನ್ನು ಉಂಟು ಮಾಡುತ್ತೆ. ಅದಕ್ಕೆ ಒಂದು ಎಕ್ಸಾಂಪಲ್ನ ಆ್ಯಕ್ಟಿವಿಟಿ ಮೂಲಕ ಎಕ್ಸ್ಪ್ಲೈನ್ ಮಾಡಿದ್ದಾರೆ. See, this activity should be done at night or in a dark room. ಈ ಒಂದು ಚಟುವಟಿಕೆಯನ್ನು ನೀವು ಡಾರ್ಕ್ ರೂಮ್ ಅಂದರೆ ಒಂದು ಕಪ್ಪು ಕತ್ತಲಿನ ಕೋಣೆಯಲ್ಲಿ, ಕತ್ತಲು ರೂಮ್ನಲ್ಲಿ, ನೈಟ್ ರಾತ್ರಿ ವೇಳೆಯಲ್ಲಿ ಚಟುವಟಿಕೆಯನ್ನು ಮಾಡಬೇಕು. Ask one of your friends to hold a mirror in his or hand at one corner of the room. ನೀವು ಆ ಡಾರ್ಕ್ ರೂಮ್, ಕತ್ತಲ ರೂಮ್ನ ಒಳಗೆ ನೀವು ನೀವು ಮತ್ತು ನಿಮ್ಮ ಫ್ರೆಂಡ್ಸ್, ಗೆಳೆಯರು ಹೋಗಿ ಅಲ್ಲೇನು hold a mirror in his or her hand at one corner of the room. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದಾರಲ್ಲ, ಈ ರೀತಿ ಮೂರು ಜನನು ಒಂದೊಂದು ಕಾರ್ನರಲ್ಲಿ, ಇವರಿಬ್ಬರು ಎದುರಿಗೆ, ಅಪೋಸಿಟಿಗೆ ಇಲ್ಲೊಬ್ರು ನಿಂತ್ಕೋಬೇಕು. ಏನನ್ನ ಇಟ್ಕೊಂಡು ನಿಂತ್ಕೋಬೇಕು? ಒಬ್ರು ಮಿರರ್, ಅವಳು ಅಥವಾ ಅವನು ಒಂದು ಕನ್ನಡಿಯನ್ನ ಇಟ್ಕೋಬೇಕು. Stand at another corner with a torch in your hand. ಇನ್ನೊಬ್ಬ ಗೆಳೆಯ ಏನು ಒಬ್ಬರು ಕನ್ನಡಿಯನ್ನ, ದರ್ಪಣವನ್ನ ಇಟ್ಕೊಂಡ್ರೆ ಇನ್ನೊಬ್ರು ಟಾರ್ಚ್, ಇಲ್ಲಿ ಕೈಲಿ ಹಿಡಿದಿದಾರಲ್ಲ ಈ ಟಾರ್ಚನ್ನು ಇಟ್ಕೋಬೇಕು. The glass of torch with your fingers and switch it on. ಏನು ಮಾಡಬೇಕು? ಆ ಡಾರ್ಕ್ ರೂಮಲ್ಲಿ, ಆ ಕತ್ತಲಿನ ಕೋಣೆಯಲ್ಲಿ ಆ ಮಿರರ್ಗೆ ನೇರವಾಗಿ ಟಾರ್ಚನ್ನು, ಲೈಟನ್ನು ಬಿಡಬೇಕು. Adjust your fingers with a small gap between them so that you can get a beam of light. ಬರುವಂತಹ ಒಂದು ಬೆಳಕಿನ ಕಿರಣಗಳು ನೇರವಾಗಿ ಆ ಕನ್ನಡಿಗೆ ತಲುಪುವಂತೆ ನಿಮ್ಮ ಕೈಗಳನ್ನು ಹೊಂದಿಸಿಕೊಳ್ಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು. Direct beam of torch light into the mirror that your friend is holding. ನೀವು ಸಹ ದರ್ಪಣವನ್ನು, ಆ ಕನ್ನಡಿಯನ್ನು ಹಿಡ್ದಿರ್ತಕ್ಕಂತಹ ಅವರು ಆ ಟಾರ್ಚ್ನ ಬೆಳಕು ನೇರವಾಗಿ ನಿಮ್ಮ ಫ್ರೆಂಡ್ಸ್ ಬಿಡ್ತಿರ್ತಾರಲ್ಲ ಅದಕ್ಕೆ ಹೊಂದಿಕೊಳ್ಳುವಂತೆ ದರ್ಪಣವನ್ನು ಇಟ್ಟುಕೊಳ್ಳಬೇಕು. Do you see a patch of light on the other side? Figure eleven point eight. ಚಿತ್ರದಲ್ಲಿ ಕೊಡ್ ತೋರ್ತಿರೋ ಹಾಗೆ ಇಲ್ಲಿ ಇನ್ನೊಬ್ಬ ವ್ಯಕ್ತಿ ನಿಂತಿರ್ತಾರಲ್ಲ, ಆ ಒಂದು ಪ್ಯಾಚ್ ಆಫ್ ಲೈಟ್, ಆ ಬೆಳಕಿನ ಒಂದು ಪ್ರತಿಫಲನದ ಭಾಗ ನಿಮಗೆ ಕಾಣಿಸ್ತಾ ಈ ಚಿತ್ರದಲ್ಲಿರುವಂತೆ ನಾವು A mirror reflects a beam of light. ಬೆಳಕಿನ ಕಿರಣಗಳ ಸಮೂಹವನ್ನು ಪ್ರತಿಫಲಿಸುತ್ತಿರುವ ದರ್ಪಣ. ಇದೆಲ್ಲವೂ ಬೆಳಕಿನ ಕಿರಣ ಅಲ್ವಾ? ಇದನ್ನ ದರ್ಪಣಕ್ಕೆ ಬಿಟ್ಟಾಗ ಅದೇನಾಗ್ತಿದೆ? ಇಲ್ಲಿಗೆ ಪ್ರತಿಫಲಿಸ್ತಿದೆ, ರಿಫ್ಲೆಕ್ಟ್ ಆಗ್ತಿದೆ. ದರ್ಪಣ ಬೆಳಕಿನ ಕಿರಣಗಳನ್ನು ಪ್ರತಿಫಲಿಸುತ್ತಿರುವ ದರ್ಪಣ ಕನ್ನಡಿ ಏನು ಮಾಡ್ತಿದೆ? ಇಲ್ಲಿ ಬಿದ್ದಂತಹ ಬೆಳಕನ್ನು ಇಲ್ಲಿಗೆ ರಿಫ್ಲೆಕ್ಟ್ ಪ್ರತಿಫಲಿಸ್ತಿದೆ. ನೀವು ಎಷ್ಟೋ ಬಾರಿ ಡೇ ಟೈಮಲ್ಲೇ ಬೆಳಗಿನ ವೇಳೆಯಲ್ಲೇ ನೀವು ಸಹ ಆಟ ಆಡಿರ್ತೀರ. ಅಂದರೆ ವಾಚು ಅಥವಾ ತಟ್ಟೆ, ಹೊಳೆಯುವಂತಹ ಹೊಸ ತಟ್ಟೆ ಅಥವಾ ಲೋಟ, ಸ್ಪೂನನ್ನು ನಿಮ್ಮ ಮನೆಯ ಗೋಡೆಗಳ ಮೇಲೆ ಸೂರ್ಯನ ಕಿರಣಕ್ಕೆ ನೇರವಾಗಿ ಇಟ್ಕೊಳ್ತೀರಾ. ಕೆಲವ್ರದ್ದು ವಾಚ್, ಆ ವಾಚನ್ನ ಸೂರ್ಯನ ಬೆಳಕಿಗೆ ಇಟ್ಟರೆ ಅವ್ರ ಮನೆ ಗೋಡೆಗೆ ಇಲ್ಲಿಗೆ ರಿಫ್ಲೆಕ್ಟ್ ಆಗ್ತಿರತ್ತೆ ಅಲ್ವಾ? ಕೆಲವರು ತಟ್ಟೆಗಳನ್ನ ನಿಮ್ಮ ಶಾಲೆಗಳಲ್ಲೇ ನೀವು ಈ ಪ್ರಯೋಗವನ್ನು ಮಾಡಿರ್ತೀರ. ಹೊಸ ತಟ್ಟೆಗಳಿದ್ರೆ ಅದನ್ನು ಆಫ್ಟರ್ನೂನ್ ಊಟ ಆದಮೇಲೆ ತೊಳೆದ್ಬಿಟ್ಟು ನೀವು ಅದನ್ನು ಸೂರ್ಯನ ಕಿರಣಕ್ಕೆ ಇಟ್ಕೊಂಡ್ರೆ ಆ ಬಿಲ್ಡಿಂಗ್ ಮೇಲೆ, ಕಟ್ಟಡಗಳ ಮೇಲೆ ಅಥವಾ ಯಾರ್ದಾದ್ರು ಮುಖದ ಮೇಲೆ ಅದರ ಬೆಳಕು ಪ್ರತಿಫಲಿಸ್ತಿರುತ್ತೆ. ಇದನ್ನು ಸಾಮಾನ್ಯ ಎಲ್ಲರೂ ಮಾಡಿರ್ತೀರ. ಅದೇ ಬೆಳಕಿನ ಕಿರಣಗಳ ಪ್ರತಿಫಲನ. ಕೇವಲ ಕನ್ನಡಿಯಿಂದನೇ ಬರಬೇಕು ಅಂತಿಲ್ಲ, ಹೊಳೆಯುವ ಯಾವುದೇ ವಸ್ತುಗಳಿಂದ ಪ್ರತಿಫಲನ ಉಂಟಾಗುತ್ತೆ. ನಾವು adjust the directions of the torch so that the patch of light falls on another friend standing in the room. Adjust the direction of the torch so that the patch of light falls on another friend standing in the room. ಇಲ್ಲಿ ನೀವು ಕರೆಕ್ಟಾಗಿ ಆ ಒಂದು ಟಾರ್ಚನ್ನು ಅಡ್ಜಸ್ಟ್ ಮಾಡಿಕೊಂಡು ದರ್ಪಣದ ಮೇಲೆ ಬಿಟ್ಟರೆ ಅದರ ಪ್ರತಿಫಲನವು ನಿಮ್ಮ ಗೆಳೆಯನ ಮೇಲೆ ಉಂಟಾಗುತ್ತೆ, ಆ ಕೊಠಡಿಯಲ್ಲಿ ನಿಂತಿರ್ತಕ್ಕಂತಹ ನಿಮ್ಮ ಗೆಳೆಯನ ಮೇಲೆ. This activity suggests that a mirror changes the directions of light that falls on it. ಈ ಒಂದು ಚಟುವಟಿಕೆಯಿಂದ ನಮ್ಗೆ ಏನು ತಿಳಿಯುತ್ತೆ? ಸಮೂಹ ಅಂದರೆ ಒಂದು ಬೆಳಕಿನ ಕಿರಣಗಳ ಸಮೂಹವು ಸಮೂಹದ activity suggests that a mirror changes the directions of light that falls on it. Mirror ಅಂದರೆ ಒಂದು ದರ್ಪಣ, ಕನ್ನಡಿ ಬೆಳಕಿನ ಸಮೂಹವನ್ನು ಚದುರಿಸುತ್ತದೆ, ಅದರ ದಿಕ್ಕನ್ನು ಬದಲಿಸುತ್ತದೆ. Change the directions of light that falls on it. ಬೆಳಕಿನ ಕಿರಣಗಳ ದಿಕ್ಕನ್ನು ಬದಲಿಸಿ ದರ್ಪಣವು ಬೇರೆಡೆಗೆ ತನ್ನ ಬೆಳಕಿನ ಸಮೂಹ ಉಂಟಾಗಲು ಕಾರಣವಾಗುತ್ತೆ. ಇಲ್ಲಿ ನೋಡಿ, ಈ ಟಾರ್ಚಿಂದ ಈ ದರ್ಪಣಕ್ಕೆ ಲೈಟ್ ಬಿಟ್ಟರು. ಆ ಲೈಟ್ ಆ ಲೈಟ್ ರೇಸ್ ಬೆಳಕಿನ ಕಿರಣವು ತನ್ನ ದಿಕ್ಕನ್ನು ಬದಲಾಯಿಸ್ತು. ಇಲ್ಲಿ ಬಿದ್ದಿದ್ದೇನಾಯ್ತು, ಇಲ್ಲಿಗೆ ರಿಫ್ಲೆಕ್ಟ್ ಆಯಿತು ಅಲ್ವಾ? ಅಂದರೆ ಇಲ್ಲಿ ಬೆಳಕಿನ ಕಿರಣ ಈಗ ಬರ್ತಿದೆ ಅಂದರೆ ಅದು ಇಲ್ಲಿ ಬಿದ್ದು, ಇಲ್ಲಿ ದರ್ಪಣ ಇತ್ತು, ಇಲ್ಲಿ ಕನ್ನಡಿ ಇತ್ತು, ಅಥವಾ ಯಾವುದೋ ಒಂದು ಪ್ಲೇಟ್, ಹೊಳೆಯುವ ಪ್ಲೇಟ್ ಇತ್ತು ಅಂದರೆ ಇಲ್ಲಿ ಬಿದ್ದಂತಹ ಬೆಳಕಿನ ಕಿರಣಗಳು ಚೆದುರಿ ಅದರ ದಿಕ್ಕನ್ನು ಬದಲಾಯಿಸಿ ಎಲ್ಲಿಗೆ ಬೇಕಾದರೂ ಅದು ರಿಫ್ಲೆಕ್ಟ್ ಆಗ್ಬೋದು, ತನ್ನ ದಿಕ್ಕನ್ನು ಬದಲಿಸುತ್ತದೆ ಎಂಬುದನ್ನು ತಿಳ್ಕೊಂಡೆವು. Here is an activity that shows light travels along straight lines and getting reflected from a mirror. ಇದರಿಂದ ನಾವು ಏನಂತ ತಿಳ್ಕೊಂಡ್ವಿ? ದರ್ಪಣದಿಂದ ಪ್ರತಿಫಲಿಸುವ ಬೆಳಕಿನ ಕಿರಣಗಳ ಸಮೂಹ ಏನಾಗುತ್ತೆ, ದಿಕ್ಕನ್ನು ಬದಲಾಯಿಸುತ್ತೆ. ಹಾಗೆ ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತೆ ಮತ್ತು ದರ್ಪಣದಿಂದ ಪ್ರತಿಫಲಿಸುತ್ತೆ. The activity shows light travelling along a straight line. ಬೆಳಕು ಯಾವ ದಿಕ್ಕಿಗೆ ಚಲಿಸುತ್ತೆ? ಸ್ಟ್ರೇಟ್ ಲೈನ್, ಸರಳ ರೇಖೆಯಲ್ಲಿ. ಹೇಗೇಗೋ ವಕ್ರವಾಗಿ ಬೆಳಕು ಚಲಿಸಲ್ಲ, ಹೀಗೆ ಹೀಗೆ ಹೀಗೆ. ಬೆಳಕು ಯಾವಾಗಲೂ ಸರಳ ರೇಖೆಯಲ್ಲಿ, ಸ್ಟ್ರೇಟ್ ಲೈನಲ್ಲಿ ಚಲಿಸುತ್ತೆ. And getting reflected from the mirror, ದರ್ಪಣದಿಂದ ಪ್ರತಿಫಲನವನ್ನು ಉಂಟು ಮಾಡುತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ಸಿ ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ನ ಆಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ ನೋಡಿ. Activity eight. Fix a comb on one side of a larger thermocol sheet and fix a mirror on the other side as shown in figure eleven point eight point nine. ಇನ್ನೊಂದು ಎಕ್ಸಾಂಪಲ್, ಒಂದು ಥರ್ಮಾಕೋಲ್ ಶೀಟ್ ಇದೆಯಲ್ಲ, ಥರ್ಮಾಕೋಲ್ ಶೀಟ್ನ ತಗೊಳ್ಳಿ. ಒಂದು ಸೈಡ್ಗೆ ಈ ಮಿರರನ್ನು ಈ ರೀತಿ ಮಿರರನ್ನು ಅಡ್ಜಸ್ಟ್ ಮಾಡಿ ಅದರ ಆಪೋಸಿಟ್ ವಿರುದ್ಧ ದಿಕ್ಕಿಗೆ ಒಂದು ಬಾಚಣಿಗೆಯನ್ನು, ಕೂಂಬನ್ನು ಫಿಕ್ಸ್ ಮಾಡಿ ಆ ಥರ್ಮಾಕೋಲ್ ಶೀಟ್ಗೆ ಚಿತ್ರದಲ್ಲಿ ತೋರಿಸಿರೋ ಥರ. Spread a dark colour sheet of a paper between the mirror and the comb. ಇದರ ಮಧ್ಯೆ ಒಂದು ಡಾರ್ಕ್ ಕಲರ್ ಶೀಟ್, ಕಂದು ಕಡು ಬಣ್ಣದ ಒಂದು ಕಾಗದವನ್ನು ಮಿರರ್ ಮತ್ತು ಕಾಗದದ ಮಧ್ಯೆ ಜೋಡಿಸಿ. Keep this in sunlight or send a beam of light from a torch the comb. ನೀವು ಸನ್ ರೇಸಿಗೆ ಈ ಒಂದು ಥರ್ಮೋಕಾಲ್ ಶೀಟ್ನ ಸೂರ್ಯನ ಕಿರಣಗಳು ಬೀಳುವಂತಹ ಜಾಗಕ್ಕೆ ಬೇಕಾದರೂ ಇಡಿ, ಇಲ್ಲ ಸಾಧ್ಯವಾಗಲಿಲ್ಲ ಸನ್ ರೇಸ್ ಇಲ್ಲ ಅಂದರೆ ಒಂದು ಟಾರ್ಚ್ ಮೂಲಕ ಬೆಳಕನ್ನು ಹಾಯಿಸಿ. ಈ ರೀತಿ ಕೂಂಬ್ ಬಾಚಣಿಗೆ ಮೂಲಕ ಬೆಳಕು ಅದು ಹೋಗಬೇಕು ಆ ರೀತಿ. What do you observe? Do you get a pattern similar to that shown figure seven point nine? ಈ ರೀತಿ ಬೆಳಕನ್ನು ಹಾಯಿಸಿದಾಗ ನಿಮಗೆ ಈ ಚಿತ್ರದಲ್ಲಿ ತೋರಿಸುವಂತಹ ಚಿತ್ರ ಒಂದು ಬದಿ ಹರಡಿದ ಮೇಲೆ ಸೂರ್ಯನ ಬೆಳಕು ಅಥವಾ ಟಾರ್ಚಿನ ಮೂಲಕ ಬೆಳಕಿನ ಕಿರಣಗಳನ್ನ ಹಾಯಿಸಿದಾಗ ಏನು ಕಾಣುತ್ತೆ ನಿಮಗೆ? ಅಲ್ಲಿ ಚಿತ್ರದಲ್ಲಿ ತೋರಿಸಿರುವಂತಹ ಈ ರೀತಿಯಾದಂತಹ ಬಾಕ್ಸ್ ಬಾಕ್ಸ್ ಚಿತ್ರನೇ ಕಾಣುತ್ತಾ ಇಲ್ವಾ ಅಂತೇಳಿ ಕೇಳ್ತಿದ್ದಾರೆ. This activity gives us an idea of the manner in which light travels and gets reflected from the mirror. ಈ ಒಂದು ಆಕ್ಟಿವಿಟಿಯಿಂದ, ಚಟುವಟಿಕೆಯಿಂದ ನಮ್ಗೆ ಏನು ತಿಳಿತು? ಬೆಳಕು ಹೇಗೆ ಚಲಿಸುತ್ತೆ, the light travels manner in which which light travels and gets reflected from the mirror. ಬೆಳಕು ಹೇಗೆ ಚಲಿಸುತ್ತೆ ಮತ್ತು ದರ್ಪಣದಿಂದ ಹೇಗೆ ಪ್ರತಿಫಲಿಸುತ್ತದೆ ಎಂಬ ಕಲ್ಪನೆಯನ್ನು ನಾವು ಈ ಒಂದು ಚಟುವಟಿಕೆ ಮೂಲಕ ತಿಳ್ಕೊಂಡ್ವಿ. ಅಂದರೆ ಲೈಟ್ ಹೇಗೆ ಟ್ರಾವೆಲ್ ಮಾಡುತ್ತೆ, ಚಲಿಸುತ್ತೆ, ಆ್ಯಂಡ್ ಬಿದ್ದಂತಹ ಬೆಳಕಿನ ಕಿರಣಗಳು ದರ್ಪಣದ ಮೇಲೆ, ಕನ್ನಡಿ ಮೇಲೆ ಅದು ಯಾವ ರೀತಿ ಪ್ರತಿಫಲಿಸುತ್ತೆ, ಅದರ ಇಮೇಜ್, ಅದರ ಪ್ರತಿಫಲನ ಹೇಗಿರುತ್ತೆ ನೋಡಿ. ಇಲ್ಲಿ ಬಾಚಣಿಗೆ ಮೂಲಕ ಬೆಳಕನ್ನು ಹಾಯಿಸಿದ್ರೆ ಆ ಬಾಚಣಿಗೆ ಮೂಲಕ ಬಿದ್ದಂತಹ ಬೆಳಕು ಅದರ ಬಿಂಬ ಕನ್ನಡಿಗೆ ಬರುತ್ತೆ. ಕನ್ನಡಿಯಿಂದ ರಿಫ್ಲೆಕ್ಟ್ ಆದಾಗ ಇಲ್ಲಿ ಏನಿರುತ್ತೋ ಈ ರೀತಿ ಚಿತ್ರಣ ಕಂಡುಬರುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರ, ನೀವು ಯಾವುದಾದ್ರೂ ಸೂರ್ಯನ ಕಿರಣಗಳು ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಬಿದ್ದು ಅದು ಕನ್ನಡಿ ಮೇಲೆ ಬಿದ್ದರೆ ಅದರ ನೆರಳು ಅಥವಾ ಅದರ ಪ್ರತಿಫಲನ ಹೇಗುಂಟಾಗುತ್ತೆ. ನೀವು ನಿಮ್ಮ ಫ್ರೆಂಡ್ಸು ಈ ಒಂದು ಆ್ಯಕ್ಟಿವಿಟಿನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನೀವು ಎಷ್ಟೊಂದು ಸಲ ಮಾಡಿರ್ತೀರ, ಬಟ್ ಅದು ಇದೆ ಅಂತ ಗೊತ್ತಿರಲ್ಲ. Reflections of beam of light ಅಂತ ಇದನ್ನು ಏನಂತ ಕರಿತೀವಿ? ಬೆಳಕಿನ ಕಿರಣಗಳ ಪ್ರತಿಫಲನ. ಆಯಿತಾ my dear student? ಇದಿಷ್ಟು complete light shadows and reflection ಇದರ complete lesson. And all students should read after the completion of lesson a summary. ಈ ಒಂದು ಪಾಠದ ಸಮ್ಮರಿಯನ್ನು ಸಮ್ಮರಿಯನ್ನು ಎಲ್ಲ ಸ್ಟೂಡೆಂಟ್ಸು ಒಂದ್ಸಲ ರೀಡ್ ಮಾಡಿ. ಇದರಲ್ಲಿ ತುಂಬ ಓಲ್ ಆ ಒಂದು ಲೆಸನ್ನ ಸಮ್ಮರಿ ಫುಲ್ ಸಿಗುತ್ತೆ. My dear student, next exercise question and ಆನ್ಸರ್ಸ್ನ solve. ಇದಿಷ್ಟು ಈ ಕಂಪ್ಲೀಟ್ ಲೆಸನ್ನು. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈವನ್ ಅವರು ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಇರಲಿ, ಎಲ್ರಿಗೂ ಯೂಸ್ ಆಗುತ್ತೆ. ಎಷ್ಟೋ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿದ್ದರೂ ಅವ್ರಿಗೆ ಅರ್ಥ ಆಗಲ್ಲ ಸೈನ್ಸು. ಅವ್ರು ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ಆಮೇಲೆ ಅವರು ವರ್ಡ್ಸ್ನ ಅರೇಂಜ್ ಮಾಡ್ಕೋತಾರೆ ಇಂಗ್ಲೀಷಲ್ಲಿ. ಸೊ ಹಾಗಾಗಿ ಆದಷ್ಟು ಟೂ ತ್ರೀ ಟೈಮ್ ಆಡಿಯೋನ ಕೇಳಿ ಆ್ಯಂಡ್ ಅರ್ಥ ಮಾಡ್ಕೊಳ್ಳಿ. ಈ ಆ್ಯಕ್ಟಿವಿಟಿನೇ ಇರೋದ್ರಿಂದ ಅಷ್ಟು ಹೋಮ್ವರ್ಕ್ ಕ್ವಶನ್ಸ್ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಸಾಲ್ವ್ ಮಾಡ್ತೀನಿ. ಓಕೆನಾ? Okay my dear student.
ಸಿ ಅದ್ರ ಜೊತೆಗೆ ಇಲ್ಲಿ ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಮಾಡ್ಬೋದು, ಚೆನ್ನಾಗಿರುತ್ತೆ ಆ್ಯಕ್ಟಿವಿಟೀಸು. ಇದರಿಂದ ನಿಮಗೆ ಈ ಲೈಟ್ ಶ್ಯಾಡೋ ಆ್ಯಂಡ್ ರಿಫ್ಲೆಕ್ಷನ್ ನಿಮಗೆ ಪ್ರಾಕ್ಟಿಕಲ್ ಆಗಿ ನೀವೇ ಅರ್ಥ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಫಸ್ಟ್ ಆ್ಯಕ್ಟಿವಿಟಿಲಿ ಫೋರ್ ಫ್ರೆಂಡ್ಸ್, ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಎ ಬಿ ಸಿ ಡಿ ಅಂತೇಳಿ ಫೋರ್ ಫ್ರೆಂಡ್ಸ್ ನಿಂತ್ಕೊಳ್ಳಿ, ಇಲ್ಲಿ ಪಿಕ್ಚರಲ್ಲಿ ಕೊಟ್ಟಿರೋ ಥರ. ಇನ್ನೊಬ್ಬ ಫ್ರೆಂಡು ಮಿರರನ್ನು ಇಟ್ಕೊಳ್ಳಿ, ಅದರಲ್ಲಿ ಎ ಬಿ ಅನ್ನೋ ಫ್ರೆಂಡ್, ಇವರಿಬ್ಬರು ಒಂದೇ ಮಿರರಲ್ಲಿ ಎಗೆ ಬಿ ಇಮೇಜ್ ಮುಖ ಕಾಣುತ್ತಾ, ಬಿಗೆ ಎ ಇಮೇಜ್ ಕಾಣುತ್ತಾ ಆ ಕನ್ನಡಿಲಿ ನೋಡಿ ಹೇಳಬೇಕು. ಅದೇ ರೀತಿ ಸಿ ಮತ್ತು ಡಿ ಇವರಿಬ್ಬರದ್ದು ಹಾಗೆ ಮಾಡಬೇಕು. ಮತ್ತು ಇವ್ರುಗಳಿಗೆ ಈ ಸಿ ಮತ್ತು ಡಿಗೆ ಎ ಅಥವಾ ಬಿ ಇವರ ಇಮೇಜಸ್ ಯಾರಲ್ಲಿ ಯಾವ್ದು ಕಾಣುತ್ತೆ ಅಥವಾ ಇಬ್ಬರದು ಕಾಣುತ್ತಾ, ಇದನ್ನು ತಿಳ್ಕೊಂಡ್ರೆ ಹೇಗೆ ಒಂದು ಬಿ ಪ್ರತಿಬಿಂಬ ಉಂಟಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂದರೆ ಬೆಳಕು ಚಲಿಸುತ್ತಲ್ಲ, ಇಲ್ಲಿ ಬೆಳಕು ಮಿರರ್ ಯಾವ ರೇಖೆಯಲ್ಲಿ ಚಲಿಸುತ್ತೋ ಅಲ್ಲಿದ್ದಂತಹ ವಸ್ತುಗಳ ಪ್ರತಿಬಿಂಬ ಹೇಗೆ ಉಂಟಾಗುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇನ್ನು ಆ್ಯಕ್ಟಿವಿಟಿ ಟೂನಲ್ಲಿ ಇಲ್ಲಿ ನೋಡಿ, ಈ ಪಿಕ್ಚರಲ್ಲಿ ಕೊಟ್ಟಿದ್ದಾರಲ್ಲ ಈ ರೀತಿ ಒಂದು ಇಬ್ಬರು ವ್ಯಕ್ತಿಗಳು, ಮೂರು ನಿಮ್ಮ ಫ್ರೆಂಡ್ಸನ್ನೇ, ಒಬ್ಬ ಮಿರರ್ ಇಟ್ಕೊಳ್ಳೋದು, ಇನ್ನೊಬ್ಬ ಮಿರರ್ ಇಟ್ಕೊಳ್ಳೋದು, ಅದ್ರ ಮೇಲೆ ಬಿದ್ದಂತಹ ಲೈಟ್ ರೇಸ್, ಬೆಳಕಿನ ಕಿರಣಗಳು ಆ ವಸ್ತು ಆ ವ್ಯಕ್ತಿಯ ಒಂದು ಪ್ರತಿಬಿಂಬ ಹೇಗೆ ಉಂಟಾಗುತ್ತೆ, ಅದು ಇನ್ನೊಬ್ಬ ವ್ಯಕ್ತಿಗೆ ಹೇಗೆ ಕಾಣುತ್ತೆ ಅನ್ನೋದನ್ನು ತೋರಿಸುತ್ತೆ. ಕಾರ್ನರಲ್ಲಿರೋ ವ್ಯಕ್ತಿ ಹೇಗೆ ಕಾಣುತ್ತೆ. ಈಗ ನೀವೊಂದು ಕೆಲವೊಂದು ಮಾಲು ಅಥವಾ ಶಾಪ್ಗಳಿಗೆ ಹೋದರೆ ಎಲ್ಲೋ ಇರ್ತಾರೆ, ಅವ್ರ ಇಮೇಜಸ್ಸು ಕಾರ್ನರಲ್ಲಿ ಇರ್ತಾರೆ, ಅವ್ರು ಇನ್ನೊಂದು ಇಮೇಜಲ್ಲಿ ಕಾಣ್ತಿರ್ತಾರೆ. ನಾವು ಪ್ರ ಕನ್ನಡಿಯಲ್ಲೇ ನಮ್ಮ ಹಿಂದೆ ಅಥವಾ ಎಲ್ಲೋ ದೂರದಲ್ಲಿ ನಿಂತಿರೋರನ್ನ ಅವ್ರು ಎಲ್ಲಿ ನಿಂತಿದ್ದಾರೆ ಅಂತ ಕೆಲವೊಂದು ಸಲ ಕನ್ನಡಿಗಳಲ್ಲೇ ಅವರ ಪ್ರತಿಬಿಂಬವನ್ನು ನೋಡ್ತಿರ್ತೀವಿ. ಆ ರೀತಿ ಮಾಡುವಂಥದ್ದು. ಇನ್ನೂ ಒಂದು ಇದು ವೆರಿ ಇಂಪಾರ್ಟೆಂಟ್ ಮ್ಯಾಜಿಕ್ ಡಿವೈಸ್ ಅಂತೇಳಿ. ಇದು ಇದು ಬಂದು ಇಲ್ಲಿ ಮ್ಯಾಜಿಕ್ ಡಿವೈಸ್, ಇದು ನೀವೇ ತಯಾರು ಮಾಡಿದ್ರೆ ತುಂಬ ಕ್ಯೂರಿಯಸ್ ಆಗಿರುತ್ತೆ, ನಿಮಗೆ ತುಂಬ ಹ್ಯಾಪಿನೂ ಆಗುತ್ತೆ ಈ ಮ್ಯಾಜಿಕ್ ಡಿವೈಸ್ನ ಮಾಡೋದ್ರಿಂದ. ಅಂದರೆ ರಟ್ಟಿನ ಬಾಕ್ಸನ್ನು ತಗೊಳ್ಳಿ, ಅದನ್ನು ಮ್ಯಾಥಮೆಟಿಕ್ಸ್ ಮೆಷರ್ಮೆಂಟಲ್ಲಿ ಕರೆಕ್ಟ್ ಮೆಷರ್ಮೆಂಟಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಗಾಜಿನ ಪಟ್ಟಿಯನ್ನು ಅಳವಡಿಸಬೇಕು ಈ ಒಂದು ಮೂಲೆಗೆ, ಈ ರೀತಿನೇ ಸ್ಲೋಪಾಗಿ ಇಡಬಾರ್ದು. ಆಮೇಲೆ ನೀವು ಈಗ ನಾವು ಇಲ್ಲಿವರೆಗೂ ಓದಿರೋದು ಸ್ಟ್ರೇಟಾಗಿದ್ದರೆ ಮಾತ್ರ ವಸ್ತುಗಳು ಕಾಣುತ್ತೆ, ಒಂದು ಕೊಳವೆ ಮೂಲಕ ನೋಡಿದ್ರೆ ಅಥವಾ ಯಾವುದೊಂದು ಪೈಪ್ ಮೂಲಕ ನೋಡಿದ್ರೆ ಅಂತೇಳಿ. ಆದರೆ ಈ ಒಂದು ಇದನ್ನು ಪೆರಿಸ್ಕೋಪ್ ಅಂತೇಳಿ ಕರೀತಾರೆ, ಈ ಸಿಂಪಲ್ ಮ್ಯಾಜಿಕ್ ಡಿವೈಸ್ನ.
ಇಲ್ಲಿ ನೋಡಿ, ಇಲ್ಲಿರುತ್ತೆ ವಸ್ತು, ಮೇಲಿರುತ್ತೆ. ಕೆಳಗಿನಿಂದ ನೋಡಿದ್ರೆ ನೋಡಿ ಈ ಥರ ಈ ಆ್ಯಂಗಲಲ್ಲಿ ಇದ್ರೂ ಸಹ ಮೇಲಿರ್ತಕ್ಕಂಥ ವಸ್ತು ನಮಗೆ ನೋಡ್ಬೋದು. ಏನಕ್ಕೆ ಇಲ್ಲಿ ಬಿದ್ದಂತಹ ಈ ಇಮೇಜಿನ ಒಂದು ಪ್ರತಿಬಿಂಬ ಈ ಮಿರರ್ ಮೇಲೆ ಬಿದ್ದು ಈ ಇಲ್ಲಿ ಅಳವಡಿಸಿರ್ತಕ್ಕಂತಹ ಈ ಗಾಜಿನ ಗ್ಲಾಸ್ ಮಿರರ್ ಕನ್ನಡಿಗೆ ಆ ಪ್ರತಿ ಅದು ರಿಫ್ಲೆಕ್ಟ್ ಆಗಿ ಅದು ಇಲ್ಲಿ ಪ್ರತಿಬಿಂಬ ಉಂಟಾಗುತ್ತೆ, ನಮಗೆ ನೋಡೋದಕ್ಕೆ ಬರುತ್ತೆ. ಹಾಗಾಗಿ ನೀವೇ ಈ ಪೆರಿಸ್ಕೋಪನ್ನು ತಯಾರಿಸಬೇಕು. ಏನಿಲ್ಲ, ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ನೋಡಿ. ಮತ್ತು ಕೆಲಿಡಿಯೋಸ್ಕೋಪ್ ಇದನ್ನು ತಯಾರಿಸ್ಬೋದು. ಇದು ಒಂದು ಉತ್ತಮವಾದಂತಹ ಒಂದು ಇನ್ಸ್ಟ್ರುಮೆಂಟು. ಹೇಗೆ ತಯಾರು ಮಾಡೋದು ಅಂತೇಳಿ ಪೆರಿಸ್ಕೋಪ್ ನೋಡೋಣ. Your friends to stand in the corridor just outside the entrance of the classroom with a mirror in hand. ಇಲ್ಲಿ ಇದ್ರದ್ದು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಪೆರಿಸ್ಕೋಪ್ ತಯಾರು ಮಾಡೋದು ಕೊಟ್ಟಿಲ್ಲ. ಈ ರೀತಿ ಕಾರ್ನರಲ್ಲಿ ನಿಮ್ಮ ಫ್ರೆಂಡ್ನ ನಿಂತ್ಕೊಳ್ಳೋಕೆ ಹೇಳಿ, ಆ ಮಿರರನ್ನು ಇನ್ನೊಬ್ಬ ನಿಮ್ಮ ಫ್ರೆಂಡು ಕನ್ನಡಿಯನ್ನು ಇಟ್ಕೊಳ್ಳೋಕೆ ಹೇಳಿ. Ask another friend also holding mirror. ಇನ್ನೊಬ್ಬ ಸ್ವಲ್ಪ ದೂರದಲ್ಲಿ ಅವನ ನೇರಕ್ಕೆ ಇನ್ನೊಬ್ಬ ಫ್ರೆಂಡಿಗೆ ಮಿರರ್ ಇಟ್ಕೊಳ್ಳೋಕೆ ಹೇಳಿ. ಎಂಟ್ರೆನ್ಸಲ್ಲಿ now ask your friends adjust the mirrors in such a way image of objects other side the corridor becomes visible to you while you are standing inside the classroom. ನೀವು ಕ್ಲಾಸ್ ರೂಮ್ ಒಳಗಿದ್ರೆ ಈ ಕಾರ್ನರಲ್ಲಿ ನಿಂತಿರ್ತಕ್ಕಂತಹ ಈ ವ್ಯಕ್ತಿ ನಿಮ್ಮ ಫ್ರೆಂಡ್ಸ್ ಇರ್ತ ಇಟ್ಕೊಂಡಿರ್ತಕ್ಕಂತಹ ಆ ಗ್ಲಾಸಲ್ಲಿ ಇದರ ಇಮೇಜ್ ಅಲ್ಲಿಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅಬ್ಸರ್ವ್ ಮಾಡಿ. ಇನ್ನು ಪೆರಿಸ್ಕೋಪು ಇಷ್ಟಾಗಲ ನೇರವಾಗಿ ರಟ್ಟು ಸ್ಟ್ರೇಟಾಗಿ ಇಷ್ಟೇ ಮಾಡ್ಕೊಳ್ಳಿ. ಅಲ್ಲಿ ಚಿತ್ರದಲ್ಲಿ ಹೇಗೆ ಕೊಟ್ಟಿದ್ದಾರೆ ಹೀಗೆ ಹಾಗೆ ಕಟ್ ಮಾಡಿಕೊಂಡು ಇಷ್ಟುದ್ದ ಕೊಳವೆ ಆಕಾರದಲ್ಲಿ ಇಲ್ಲೂ ಕಟ್ ಮಾಡಿಕೊಂಡು ನೀವು ಅಷ್ಟೆಲ್ಲ ಅಂಟಿಸ್ಕೊಬಿಡಿ. ನಂತರ ಇಲ್ಲಿಗೆ ಒಂದು ಮಿರರ್ ಗಾಜನ್ನು ಈ ದಿಕ್ಕಿಗಿಡಿ, ಇಲ್ಲಿ ಒಂದು ಮಿರರನ್ನು ಇಡಿ. ಈಗ ಇಲ್ಲಿ ಕೆಳಗಡೆಯಿಂದ ಒಬ್ಬ ವ್ಯಕ್ತಿ ಅಥವಾ ನಿಮ್ಮ ಫ್ರೆಂಡ್ಸು ನೀವು ಇಲ್ಲಿ ಏನಾದರೂ ವಸ್ತು ಇಟ್ಟಿರ್ತೀರಾ ಅಂದ್ಕೊಳ್ಳಿ, ಅಥವಾ ಇಲ್ಲಿ ಯಾರು ನಿಂತಿರ್ತಾರೆ. ಇದನ್ನು ಸಾಮಾನ್ಯವಾಗಿ ಸಮುದ್ರಗಳಲ್ಲಿ ವಸ್ತುಗಳನ್ನು ನೋಡೋದಕ್ಕೆ ಬಳಸ್ತಾರೆ. ಮೇಲಿರ್ತಕ್ಕಂಥ ವಸ್ತುಗಳು ಇಲ್ಲಿಂದ ನೋಡಿದ್ರೆ, ಈ ಪಾಯಿಂಟಿಂದ ನೋಡಿದ್ರೆ ಇಲ್ಲಿ ಮೇಲಿರ್ತಕ್ಕಂಥ ವಸ್ತು ಕಾಣುತ್ತೆ, ಆಯಿತಾ? ಇದನ್ನು ನೀವು ತಯಾರು ಮಾಡಿ ಒಂದು ಟ್ರಯಲ್ ಮಾಡಿ, ತುಂಬ ನಿಮಗೂ ಕ್ಯೂರಿಯಸ್ ಆಗುತ್ತೆ, ಹ್ಯಾಪಿನೂ ಆಗುತ್ತೆ. ಈ ಒಂದು ಇನ್ಸ್ಟ್ರೂಮೆಂಟ್ನ ನೀವೇ ತಯಾರು ಮಾಡ್ಬೋದು. ಎರಡು ಕನ್ನಡಿ ಇರಬೇಕು, ಒಂದು ರಟ್ಟಿನ ಬಾಕ್ಸ್, ಅದನ್ನು ಈ ಆಕಾರದಲ್ಲಿ ಅಂಟಿಸ್ಕೊಂಡು ಕೊಳವೆ ಆಕಾರದಲ್ಲಿ ಉದ್ದಕ್ಕೆ ಮಾಡ್ಕೋಬೇಕು. ಇದನ್ನು ಪೆರಿಸ್ಕೋಪ್ ಅಂತ ಹೇಳಿ ಕರೀತಾರೆ. Simple periscope, placing two mirrors in Z shape, ಇಲ್ಲೇ ಕೊಟ್ಟಿದ್ದಾನೆ ಝೆಡ್ ಶೇಪಲ್ಲಿ ಪ್ಲೇಸ್ ಮಾಡಿ, box as shown in figure, ಚಿತ್ರದಲ್ಲಿ ಕೊಟ್ಟಿರೋದು, ಆಯಿತಾ? ಓಕೆ, ಇದಿಷ್ಟು ಆ್ಯಕ್ಟಿವಿಟಿನ ನೀವು ಮಾಡಿ ಎಂಜಾಯ್ ಮಾಡಿ. Thank you.